ಸ್ನೇಹಿತರೆ, ಹಿಂದೂ ಧರ್ಮದ ಪ್ರತಿಯೊಂದು ಮನೆಯಲ್ಲೂ ಚಿಕ್ಕದಾಗಿ ಆಗಿರ್ಬೋದು ಅಥವಾ ದೊಡ್ಡದಾಗಿ ಆಗಿರ್ಬೋದು ಒಂದು ದೇವರ ಕೋಣೆ ಇದ್ದೇ ಇರುತ್ತೆ. ಆ ದೇವರ ಕೋಣೆಯಲ್ಲಿ ಅವರಿಗಿಷ್ಟವಾದ ಅಥವಾ ಅವರು ನಂಬುವಂತಹ ದೇವರ ಅಥವಾ ದೇವತೆಗಳ ವಿಗ್ರಹವನ್ನು ಇಟ್ಟುಕೊಂಡಿರ್ತೀರ. ಆ ವಿಗ್ರಹಗಳಿಗೆ ಪ್ರತಿಯೊಂದು ದಿನವೂ ಆಚಮನ, ಪೂಜೆ, ಪುನಸ್ಕಾರ ಮಾಡ್ತೀರಾ, ಧೂಪ ದೀಪಗಳನ್ನು ಬೆಳಗ್ತೀರಾ, ಹೂವು ನೈವೇದ್ಯಗಳನ್ನು ಕೂಡ ಅರ್ಪಿಸ್ತೀರ. ಆದರೆ ನಾವು ದೇವರ ಕೋಣೆಗೆ ಸಂಬಂಧಿಸಿದ ಕೆಲವೊಂದು ವಿಚಾರಗಳ ಬಗ್ಗೆ ಜಾಗೃತಿಯನ್ನು ಪಡೆಯಬೇಕು. ಇಲ್ಲವಾದರೆ ಅದು ನಮ್ಮ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರಬಹುದು. ಮನೆಯ ದೇವರ ಕೋಣೆಗೆ ಸಂಬಂಧಿಸಿದ ಪ್ರಮುಖ ನಿಯಮಗಳು ಯಾವುವು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀವಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ನಮ್ಮ ಮನೆಯ ದೇವರ ಕೋಣೆ ಕುರಿತು ಕೆಲವೊಂದು ವಿಚಾರಗಳನ್ನು ತಿಳಿದುಕೊಂಡಿರಲೇಬೇಕು. ನಿಯಮಾನುಸಾರ ನಾವು ದೇವರ ಕೋಣೆಯನ್ನು ಇಟ್ಕೊಳ್ಳೋದ್ರಿಂದ ಒಳ್ಳೆಯ ಫಲಿತಾಂಶಗಳನ್ನು ಪಡೆಯಬಹುದು. ದೇವರ ಕೋಣೆಯು ನಾವು ಎಂತಹ ದೇವರ ವಿಗ್ರಹವನ್ನು ಇಟ್ಟುಕೊಂಡಿರಬೇಕು, ದೇವರ ಕೋಣೆಯಲ್ಲಿ ಯಾವ ವಿಗ್ರಹವನ್ನು ಯಾವ ರೀತಿಯ ಪೂಜೆ ಮಾಡಬೇಕು, ಈ ಎಲ್ಲ ಪ್ರಶ್ನೆಗಳಿಗೆ ಅಥವಾ ಹಲವರಿಗೆ ಗೊಂದಲ ಇದ್ದೇ ಇರುತ್ತೆ. ಹಾಗಾದರೆ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಮೊದಲನೆಯದಾಗಿ ಮನೆಯ ದೇವರ ಕೋಣೆಯಲ್ಲಿನ ವಿಗ್ರಹಗಳ ಸಂಖ್ಯೆ ಎಷ್ಟಿರಬೇಕು ಅನ್ನೋದು. ದೇವರ ಕೋಣೆಯಲ್ಲಿ ನಾವು ಎಷ್ಟು ದೇವರ ವಿಗ್ರಹಗಳನ್ನು ಇಟ್ಟುಕೊಳ್ಳಬೇಕೆಂದು ತಿಳ್ಕೊಂಡಿರಬೇಕು. ಮನೆಯ ದೇವರ ಕೋಣೆಯಲ್ಲಿ ನಾವು ಒಂದೇ ದೇವರ ಒಂದಕ್ಕಿಂತ ಹೆಚ್ಚು ವಿಗ್ರಹಗಳನ್ನು, ಫೋಟೋಗಳನ್ನು ಇಟ್ಟುಕೊಳ್ಬಾರ್ದು. ಉದಾಹರಣೆಗೆ, ನಿಮ್ಮ ಮನೆಯಲ್ಲಿ ಶಿವಲಿಂಗವಿದ್ದರೆ ಒಂದೇ ಶಿವಲಿಂಗವನ್ನು ಇಟ್ಟುಕೊಂಡಿರಿ, ಅಥವಾ ಲಕ್ಷ್ಮಿ, ಗಣೇಶ, ವಿಷ್ಣು ಹೀಗೆ ಯಾವುದೇ ದೇವರ ವಿಗ್ರಹ ಅಥವಾ ಫೋಟೋಗಳಿದ್ದರೂ ಅದು ಒಂದೇ ಫೋಟೋ ಅಥವಾ ವಿಗ್ರಹ ಆಗಿರಲಿ. ಒಂದಕ್ಕಿಂತ ಹೆಚ್ಚು ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ಇಟ್ಟುಕೊಳ್ಳೋದು ಶುಭವಲ್ಲ ಅಂತ ಹೇಳ್ತಾರೆ. ಸ್ನೇಹಿತರೆ, ಇನ್ನು ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳುವಂತಹ ವಿಗ್ರಹ ಹೇಗಿರಬೇಕು ಅನ್ನೋದು ಪ್ರಶ್ನೆ ಆಗಿರುತ್ತೆ. ಮನೆಯ ದೇವರ ಕೋಣೆಯಲ್ಲಿ ನಾವು ಎಂದಿಗೂ ನಿಂತಿರುವ ದೇವರ ವಿಗ್ರಹಗಳನ್ನು ಅಥವಾ ಫೋಟೋಗಳನ್ನು ಇಟ್ಟುಕೊಂಡಿರಬಾರ್ದಂತೆ. ಮನೆಯಲ್ಲಿ ನಾವು ಯಾವಾಗಲೂ ಕುಳಿತಿರುವ ಭಂಗಿಯಲ್ಲಿರುವ ದೇವರ ಅಥವಾ ದೇವತೆಗಳ ವಿಗ್ರಹವನ್ನು ಅಥವಾ ಫೋಟೋವನ್ನು ಇಟ್ಟುಕೊಂಡಿರಬೇಕು. ಹಾಗೂ ಇಂತಹ ವಿಗ್ರಹಗಳನ್ನೇ ನಾವು ಪೂಜೆ ಮಾಡಬೇಕು. ಸ್ನೇಹಿತರೆ, ಮನೆಯಲ್ಲಿ ನಾವು ಯಾವಾಗಲೂ ಕುಳಿತಿರುವ ಭಂಗಿಯಲ್ಲಿರುವ ದೇವರ ಅಥವಾ ದೇವತೆಗಳ ವಿಗ್ರಹ ಅಥವಾ ಫೋಟೋವನ್ನು ಇಟ್ಟುಕೊಂಡಿರಬೇಕು ಹಾಗೂ ಅಂತಹ ವಿಗ್ರಹಗಳನ್ನೇ ನಾವು ಪೂಜಿಸಬೇಕು. ದೇವರ ಕೋಣೆಯಲ್ಲಿ ನಿಂತಿರುವ ದೇವರ ವಿಗ್ರಹಗಳನ್ನಿಟ್ಟು ಪೂಜಿಸುವುದು ಶುಭವಲ್ಲ. ಇಂತಹ ವಿಗ್ರಹಗಳನ್ನು ಪೂಜಿಸುವುದರಿಂದ ಆ ಕುಟುಂಬದ ಸದಸ್ಯರು ಸಮಸ್ಯೆಗಳಿಗೆ ಒಳಗಾಗ್ತಾರೆ ಅಂತ ಹೇಳಲಾಗುತ್ತೆ.
ಇನ್ನು ಯಾವ ದೇವರ ವಿಗ್ರಹವನ್ನು ದೇವರ ಮನೆಯಲ್ಲಿ ಇಡಬಾರ್ದು. ನಾವು ದೇವರ ಕೋಣೆಯಲ್ಲಿ ಮುರಿದ ಅಥವಾ ತುಂಡಾದ ದೇವರ ಅಥವಾ ದೇವತೆ ವಿಗ್ರಹಗಳ ಫೋಟೋಗಳನ್ನು ಇಟ್ಕೊಳ್ಬಾರ್ದು. ಒಂದು ವೇಳೆ ಇಂತಹ ವಿಗ್ರಹ ಅಥವಾ ಫೋಟೋ ನಿಮ್ಮ ಮನೆಯಲ್ಲಿದ್ದರೆ ಅದನ್ನು ತೆಗೆದು ನದಿಯ ನೀರಿನಲ್ಲಿ ಗೌರವಯುತವಾಗಿ ಬಿಡಬೇಕು. ದೇವರ ಕೋಣೆಯಲ್ಲಿ ಮುರಿದ ವಿಗ್ರಹ ಫೋಟೋ ಇಟ್ಟುಕೊಂಡ್ರೆ ಅದು ನಕಾರಾತ್ಮಕತೆಯನ್ನು ಸೃಷ್ಟಿಸುತ್ತೆ. ಹಾಗಾಗಿ ಇಂತಹ ವಿಗ್ರಹಗಳನ್ನು ಅಥವಾ ಫೋಟೋಗಳನ್ನು ದೇವರ ಕೋಣೆಯಲ್ಲಿ ಇಟ್ಕೋಬೇಡಿ. ಇನ್ನು ವಿಗ್ರಹ ಅಥವಾ ಫೋಟೋದ ಗಾತ್ರ. ಶಾಸ್ತ್ರದ ಪ್ರಕಾರ ನಾವು ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳಬೇಕಾದ ದೇವರ ವಿಗ್ರಹದ ಗಾತ್ರ ತುಂಬಾ ಮುಖ್ಯವಾಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ತುಂಬಾ ದೊಡ್ಡದಾಗಿರುವ ಫೋಟೋ ಅಥವಾ ವಿಗ್ರಹಗಳನ್ನು ಇಟ್ಟುಕೊಂಡಿರುವುದು, ಅಲಂಕಾರಕ್ಕಾಗಿ ಇಟ್ಟುಕೊಳ್ಳುವುದು ಶೋಕಿಯಾಗಿದೆ. ದೇವರ ಕೋಣೆಯಲ್ಲಿ ನಾವು ಆರು ಇಂಚುಗಳಿಗಿಂತ ದೊಡ್ಡ ಗಾತ್ರದ ದೇವರ ವಿಗ್ರಹಗಳನ್ನು ಅಥವಾ ಫೋಟೋಗಳನ್ನು ಇಟ್ಟುಕೊಳ್ಳಬಾರ್ದು ಅಂತ ಹೇಳಲಾಗುತ್ತೆ. ಧಾರ್ಮಿಕ ಗ್ರಂಥಗಳಲ್ಲೂ ಇದಕ್ಕಿಂತ ದೊಡ್ಡ ಗಾತ್ರದ ದೇವರ ವಿಗ್ರಹ ಫೋಟೋಗಳನ್ನು ಇಟ್ಟುಕೊಳ್ಳೋದು ನಿಷಿದ್ಧವಾಗಿದೆ ಅಂತ ಹೇಳಿದ್ದಾರೆ. ದೇವರ ಕೋಣೆಯಲ್ಲಿ ದೊಡ್ಡ ಗಾತ್ರದ ದೇವರ ವಿಗ್ರಹ ಅಥವಾ ಫೋಟೋವನ್ನು ಇಡೋದು ಶುಭವಲ್ಲ. ನಿಮ್ಮ ಮನೆಯ ದೇವರ ಕೋಣೆಯಾಗಿರ್ಬೋದು ಅಥವಾ ದೇವರ ಫೋಟೋ ವಿಗ್ರಹಗಳಾಗಿರ್ಬೋದು, ಶೌಚಾಲಯದ ಬಳಿ ಇರಬಾರ್ದು. ದೇವರ ಕೋಣೆಯಲ್ಲಿ ಕಸವನ್ನು ಹಾಕಬಾರ್ದು. ಅದು ದೇವರ ಹೂವೇ ಆಗಿರ್ಬೋದು, ಮತ್ತೊಂದಾಗಿರ್ಬೋದು. ದೇವರ ಕೋಣೆಯ ಬಾಗಿಲಿನ ಬಳಿ ಕೂಡ ಕಸವನ್ನು ಹಾಕಬಾರ್ದು. ದೇವರ ಕೋಣೆಯ ಮೇಲೆ ಮೆಟ್ಟಿಲುಗಳನ್ನು ಕಟ್ಟಿಸಬಾರದು. ದೇವರ ಕೋಣೆಯಲ್ಲಿ ದೇವರ ಕೋಣೆಯ ಗೋಡೆಯ ಮೇಲೆ ಪಿತೃಗಳ ಫೋಟೋವನ್ನು ಹಾಕಬಾರ್ದು. ಹೀಗೆ ದೇವರ ಕೋಣೆಯಲ್ಲಿರುವಂತಹ ಫೋಟೋ ಅಥವಾ ವಿಗ್ರಹದ ಬಗ್ಗೆ ಹಲವಾರು ನಂಬಿಕೆಗಳಿದ್ದು ಅದನ್ನು ನಾವು ಪಾಲಿಸಿಕೊಂಡು ಬಂದರೆ ನಮ್ಮ ಮನೆಯಲ್ಲಿ ಒಳ್ಳೆಯದಾಗುತ್ತೆ, ಮನೆಯ ಸದಸ್ಯರಿಗೂ ಸಹ ಶುಭವಾಗುತ್ತೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.